Hello ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವು ಆಲ್ರೆಡಿ ಎಲ್ಲ ತಮ್ನೇಲಲ್ಲಿ ನೋಡಿದ್ದೀರಾ, ನನ್ನ cousin engagement ಇದೆ. ಎಸ್, ನಾನಿವಾಗ ರೆಡಿ ಆಗ್ತಾ ಇದ್ದೀನಿ ಹೊರಡೋಣ ಅಂದ್ಬಿಟ್ಟು. ಈ ಮೈಸೂರು ಸಿಲ್ಕ್ ಸ್ಯಾರಿ ಪಿಂಕ್ ಕಲರ್ನ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬ್ಲೌಸ್ ಬಂದು ಈ ಥರ ಪರ್ಪಲ್ ಕಲರ್ನ ನಾನು ಕಾಂಟ್ರಾಸ್ಟಾಗಿ ಮ್ಯಾಚ್ ಮಾಡಿದ್ದೀನಿ. ಈ ವರ್ಕ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆ ಸ್ಲೀವ್ಸ್ಗೆ ಮತ್ತು ಬ್ಯಾಕ್ ಸೈಡಲ್ಲಿ ಆಫ್ ಮಾತ್ರ ಬಂದಿದೆ, ಲೋಟಸ್ ಡಿಸೈನಲ್ಲಿ ವರ್ಕ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನನಗೆ ಈ ಬ್ಲೌಸ್ ತುಂಬಾ ಇಷ್ಟ, ಹಾಗಾಗಿ ಈ ಸ್ಯಾರಿಗೆ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ನಾನು ಈ ಥರ ಕಾಂಟ್ರಾಸ್ಟ್ನ ಮಾಡ್ಕೊಂಡಿದ್ದೀನಿ, ತುಂಬ ಲುಕ್ಕಾಗಿ ಕಾಣುತ್ತೆ ಅಂತ ಹೇಳಿ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಈ ಥರ ಒಂದು ಬ್ಲೌಸ್ ಇದ್ದರೆ ನಾವು ತುಂಬ ಸೀರೆಗಳಿಗೆ ಅಂದರೆ ಯಾವುದಕ್ಕೆ ಮ್ಯಾಚ್ ಆಗುತ್ತೋ ಅದಕ್ಕೆಲ್ಲನೂ ವೇರ್ ಮಾಡ್ಬೋದಲ್ವಾ, ಹಾಗಾಗಿ.
ಜಸ್ಟ್ ಇವಾಗಷ್ಟೇ ಸ್ನಾನ ಆಯಿತು, ಇನ್ನೂ ಏನು makeup ಮಾಡಿಲ್ಲ. ಈಗ ಸಿಂಪಲ್ಲಾಗಿ makeup ಮಾಡಿಕೊಂಡು ಹೋಗೋದು. ಯಾಕೆ ಅಂದರೆ ನಾವು ಬ್ಯಾಂಗ್ಳೂರು ಹೋಗ್ತಾ ಇರೋದ್ರಿಂದ ಇಲ್ಲಿಂದನೇ makeup ಎಲ್ಲ ಮಾಡ್ಕೊಂಡು ಹೋಗೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅಲ್ಲೇ ಹೋಗಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗಿನ್ನ 4:30, ಸ್ನಾನ ಎಲ್ಲ ಮುಗಿಸಿದಾಯಿತು. ಈಗ ನನ್ನ ಮಗಳಿಗೆ ಎದ್ದೇಳಿಸಿ ರೆಡಿ ಮಾಡಿ ಹೊರಡೋದು. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ.
ಹಾಗೆ ನಾನಿವತ್ತು ಸಿಂಪಲ್ಲಾಗಿ ಹೇಗೆ makeup ಮಾಡ್ಕೋತೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಬ್ಯಾಂಗ್ಳೂರಿಗೆ ಹೋಗ್ತಾ ಇರೋದ್ರಿಂದ ಸ್ಯಾರಿ ಇಲ್ಲಿಂದ ವೇರ್ ಮಾಡ್ಕೊಂಡು ಹೋದರೆ ಫುಲ್ಲು ಸುಕ್ಕಾಗ್ಬಿಡುತ್ತೆ, ಅಲ್ಲೇ ಹೋಗಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟು ಒಡವೆಗಳಿರ್ಬೋದು ಮತ್ತು makeup ಇರ್ಬೋದು, ಲೈಟಾಗಿ ಮಾಡಿಕೊಂಡು ಹೊರಡೋಣ ಅಂದ್ಕೊಂಡಿದ್ದೀವಿ. ಇನ್ನೂ ಎಲ್ಲರೂ ಸ್ನಾನ ಮಾಡ್ಕೋತಾ ಇದ್ದಾರೆ. ಕೆಳಗಡೆ ನನ್ನ ಸಿಸ್ಟರ್ ಕೂಡ ರೆಡಿ ಆಗ್ತಾಯಿದ್ಲು. ಮಕ್ಕಳೆಲ್ಲ ಮಲಗಿದ್ರಲ್ವ, ಹಾಗಾಗಿ ಮೇಲ್ಗಡೆ ರೂಮಲ್ಲಿ ನಾನು ರೆಡಿ ಆಗೋಣ ಅಂತ ಹೇಳಿ ಬಂದಿದ್ದೀನಿ. ನನ್ನ ಮಗಳು ಕೂಡ ಇನ್ನೂ ಎದ್ದಿಲ್ಲ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನನ್ನ ಫ್ರೆಂಡ್ಸು ಏನಾದ್ರು ಹೊಸ್ದಾಗಿ ಹಾಕಿದರೆ ಅದನ್ನು ಕೇಳ್ತಾ ಇರ್ತಾರೆ. ಇದು ಹೊಸ್ದಾಗಿ ತೊಗೊಂಡಿರೋಂಥ ಗೋಲ್ಡ್ ಬ್ಯಾಂಗಲ್ದು ಡಿಸೈನು, ಸ್ಕ್ರೂ ಫಿಟ್ಟಿಂಗ್ ಇರುತ್ತೆ ನೋಡಿ, ಆ ಥರದ್ದು. ವಿಡಿಯೋ ನೋಡಿಬಿಟ್ಟು ಮನೆಗೆ ಬಂದಾಗಿರ್ಬೋದು, ಕಾಲ್ ಮಾಡಿದಾಗಿರ್ಬೋದು ಕೇಳ್ತಾ ಇರ್ತಾರೆ. ಇವತ್ತು ಅದನ್ನು ವೇರ್ ಮಾಡ್ತಾ ಇದ್ದೀನಿ. ಇನ್ನು ಫೇಸ್ಗೆ ಲ್ಯಾಕ್ಮಿ ಅವ್ರದ್ದು ಮಾಯ್ಶ್ಚರೈಸರ್ ಕ್ರೀಮ್ನ ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 1 ಇಯರೇ ಆಯಿತು, ಅರ್ಧ ಖಾಲಿ ಆಗಿಬಿಟ್ಟಿದೆ ಅದು. ಜಾಸ್ತಿ ನಾನು ಉಪಯೋಗಿಸೋದಿಲ್ಲ. ಮನೇಲಿದ್ದಾಗ ಎಲ್ಲನೂ ನಾನು ಯಾವುದೇ ಥರ ಮಾಯ್ಶ್ಚರೈಸರ್ ಯಾವುದೂ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗೋದಿಲ್ಲ ಜಾಸ್ತಿ. ಈ ಥರ ಫಂಕ್ಷನ್ ಇದ್ದಾಗ ಅಥವಾ ಹಬ್ಬಗಳಿದ್ದಾಗ ಆ ಥರ ಟೈಮಲ್ಲಿ ಮಾತ್ರ ನಾನು ಯೂಸ್ ಮಾಡ್ತೀನಿ. ಫೌಂಡೇಶನ್ ಕ್ರೀಮ್ ಆಗಿರ್ಬೋದು, ಯಾವುದೇ ಥರ ಕ್ರೀಮ್ ಆಗಿರ್ಬೋದು. ಇನ್ನು ಈ ಫೌಂಡೇಶನ್ ಕ್ರೀಮ್ನ ನಾನು ಆಸ್ಟ್ರೇಲಿಯಾದಿಂದ ಬರುವಾಗ ತೊಗೊಂಡು ಬಂದಿದ್ದೆ. ತುಂಬಾ ಲೈಟ್ ವೆಯ್ಟು, ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಲಿಕ್ವಿಡ್ ಟೈಪ್ ಇದೆ, ತುಂಬ ವೆಯ್ಟ್ಲೆಸ್ ಥರ ಇದೆ. ಅಪ್ಲೈ ಮಾಡಿದ್ರೂ ಗೊತ್ತಾಗೋದೇ ಇಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಅದರದ್ದು ಲಿಂಕ್ ಬೇಕು ಅಂತ ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಇಲ್ಲೂ ಕೂಡ ಸಿಗ್ಬೋದೇನೋ, ಟ್ರೈ ಮಾಡ್ಬೋದು. ಅದರದ್ದು ಲಿಂಕ್ನ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತೀನಿ. ನಿಮಗೂ ಯಾರಿಗಾದರೂ ಇಷ್ಟ ಇದ್ದರೆ ಬೈ ಮಾಡ್ಬೋದು. ಹಾಗೆ ನೋಡ್ತಾ ಇರ್ಬೋದು ಫೇಸು ಎಷ್ಟು ಬಿಫೋರ್ ಮತ್ತು ಆಫ್ಟರ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ. ಅದರಲ್ಲೂ ನಾನು ಇನ್ನೂ 4:30ಗೆ ರೆಡಿ ಆಗ್ತಾ ಇರೋದ್ರಿಂದ ರೂಮಲ್ಲಿ ಲೈಟ್ ಆನ್ ಮಾಡ್ಕೊಂಡು ರೆಡಿ ಆಗ್ತಾ ಇರೋದು, ಅಷ್ಟು ಬೆಳಕಿಲ್ಲ ಅಲ್ವಾ, ಹಾಗಾಗಿ ಗೊತ್ತಾಗಲ್ಲ. ನಾನು ಔಟ್ಸೈಡ್ ಬೆಳಕಿಗೆ ಹೋದಾಗ ನಿಮಗೆ ಅದರದ್ದು ಎಫೆಕ್ಟ್ ಹಾಕಿರೋದು ಹೇಗಿರುತ್ತೆ ಅನ್ನೋದನ್ನು ಗೊತ್ತಾಗುತ್ತೆ. ಇನ್ನು ಪೌಡರ್ ಬಂದು ಫೇಸಸ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರ್ನ ನಾನು ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ನಾನು ಪೌಡರ್ನ ಜಾಸ್ತಿ ಅಪ್ಲೈ ಮಾಡೋಕ್ಕೆ ಹೋಗಲ್ಲ, ಫೌಂಡೇಶನ್ ಹಾಕಿದ್ಮೇಲೆ ಒಂಥರ ಅನಿಸುತ್ತೆ, ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಫೌಂಡೇಶನ್ನೇ ಆಲ್ರೆಡಿ ಬ್ರೈಟ್ ಆಗಿರುತ್ತಲ್ವ, ಹಾಗಾಗಿ ಪೌಡರ್ನ ಅಪ್ಲೈ ಮಾಡೋಕ್ಕೆ ಹೋಗಲ್ಲ. ಈಗ ಜಸ್ಟ್ ಲೈಟಾಗಿ ನಾನು ಅಪ್ಲೈ ಮಾಡ್ತಿದ್ದೀನಿ ಫೇಸಸ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರ್ನ. ತುಂಬಾ ಒಂಥರ ಶೈನಿಂಗ್ ಅಂತ ಅನಿಸ್ತಾ ಇರುತ್ತೆ ಫೌಂಡೇಶನ್ ಕ್ರೀಮ್ ಹಾಕಿದ ತಕ್ಷಣವೇ ಲುಕ್. ಔಟ್ಸೈಡಿಂದ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಹಾಗೆ ನಾನು ಲೈಟಾಗಿ ಸಿಂಪಲ್ಲಾಗಿ ಐಬ್ರೋ ಪೆನ್ಸಿಲ್ ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ನನಗೆ ಅಷ್ಟು ಚೆನ್ನಾಗೆಲ್ಲ ಮೇಕಪ್ನ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಏನಪ್ಪ ಇದು ಈ ಥರ ಮೇಕಪ್ ಮಾಡ್ಕೋತಾ ಇದ್ದಾರೆ ಅಂತ ಅನ್ಕೋಬೋದು. ಅಂದರೆ ಕರೆಕ್ಟಾಗಿ ಮೇಕಪ್ ಎಲ್ಲ ಮಾಡೋರಿಗೆ ಗೊತ್ತಿರುತ್ತಲ್ವ, ಬಟ್ ನನಗೆ ಅಷ್ಟೊಂದೆಲ್ಲ ಮೇಕಪ್ ಮಾಡ್ಕೊಳ್ಳೋಕ್ಕೆಲ್ಲ ಗೊತ್ತಿಲ್ಲ. ಬಟ್ ಹೇಗೆ ನನಗೆ ಬರುತ್ತೋ ಹಾಗೆ ನಾನು ಸಿಂಪಲ್ಲಾಗಿ ಯಾವಾಗಲೂ ಇಷ್ಟೇ ರೆಡಿ ಆಗೋದು. ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಲೈಟಾಗಿ ನಂದು ಏನು ಲಿಪ್ಸ್ಟಿಕ್ನ ಉಪಯೋಗಿಸ್ತೀನೋ ಅದು I shadow ಮೇಲೆ ಸ್ವಲ್ಪ ಲೈಟಾಗಿ ಹಾಕ್ತಾ ಇದ್ದೀನಿ. ಹಾಗೆ ನಾನು ಪಾಪ್ ಅವ್ರದ್ದು ಲಿಪ್ಸ್ಟಿಕ್ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಸ್ಕಿನ್ ಕಲರೇ ಇರೋದ್ರಿಂದ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೆ. ಇನ್ನು ಲಿಪ್ಸ್ಟಿಕ್ ಎಲ್ಲ ಅಪ್ಲೈ ಮಾಡಿದ್ಮೇಲೆ ಈ ಥರ ಇತ್ತು. ಇನ್ನೇನು ಬಿಂದಿ ಹಾಕಿ ಸ್ವಲ್ಪ ಕಾಜಲ್ ಹಾಕ್ಕೊಂಡ್ರೆ ನನ್ನ ಮೇಕಪ್ ಮುಗೀತು. ಈಗ ಸ್ವಲ್ಪ ಕಿವಿಗೆ ಓಲೆ ಹಾಕೊಂಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ನಾನಿಲ್ಲಿ ಹಾಕೋತಾ ಇರೋದು ಮುತ್ತಿನ ಓಲೆ ಜುಮ್ಕಿ. ಇದು ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು 2 ಇಯರ್ಸೇ ಆಗಿತ್ತು ಇದನ್ನು ಹಾಕ್ಕೊಂಡು. ಹಾಗಾಗಿ ಇವತ್ತು ಹಾಕೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಮುತ್ತೊಂದು ಸರ ಹಾಕೊಳ್ಳೋಣ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಇವತ್ತು ಇದನ್ನು ಹಾಕೋತಾ ಇದ್ದೀನಿ. ಕೆಲವರು ಬೆಳ್ಳಿ ಮೋಡದ ಜುಮ್ಕಿ ಅಂತ ಕರೀತಾರೆ, ಮುತ್ತಿನ ಜುಮ್ಕಿ ಅಂತಲೂ ಕರೀತಾರೆ. ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಯಾವುದು ಅಂತ. ನೋಡ್ತಾ ಇರ್ಬೋದು, ನಾನು ಮುತ್ತಿನ ಜುಮ್ಕಿ ಅಂತ ಹೇಳಿ ಕರಿತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಜುಮ್ಕಿ ಹಾಕೊಂಡ್ರೆ ಅಂತ ಹೇಳಿ ಹಾಕೋತಾ ಇದ್ದೀನಿ. ಹೇಗೆ ಕಾಣಿಸುತ್ತೆ ನೋಡೋಣ.
ಹಾಗೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಅನಿಸ್ತು. ಅದಕ್ಕೆ ಮ್ಯಾಚಿಂಗಾಗಿ ನಾನು ಈ ಥರ ಮುತ್ತಿನ ಸರನ ಹಾಕೋತಾ ಇದ್ದೀನಿ. ತುಂಬ ಲುಕ್ಕಾಗಿರುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿ ಅಲ್ವಾ, white colour pink colour sari ಮೇಲೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಹಾಕೋತಿದ್ದೀನಿ. ಹಾಗೆ ಒಂದು ಚೌಕರ್ ಕೂಡ ಇಲ್ಲಿ ಹಾಕೋತಾ ಇದ್ದೀನಿ. ಇದು ಪ್ಲೇನು, ಕೆಳಗಡೆ ಆ್ಯಂಟಿಕ್ದು ಸ್ವಲ್ಪ ಡಿಸೈನ್ ಮಾಡಿದ್ದಾರೆ ಅಷ್ಟೇ. ಲೈಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳಿ ಮ್ಯಾಚ್ ಆಗುತ್ತೆ ಅಂತ ಹಾಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಾನು ಇಲ್ಲಿ I shadow ಮೇಲೆ ಲೈಟ್ ಕಲರ್ ಒಂದು ಸ್ವಲ್ಪ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಕಲರ್ನ I shadow ಮೇಲೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಲೈಟ್ ಕಲರ್, ಪಿಂಕ್ ಕಲರ್ ಅಥವಾ ಲೈಟ್ ಬ್ಲೂ ಯಾವ್ದಾದ್ರು ಮ್ಯಾಚ್ ಇದ್ದರೆ ಸ್ಯಾರಿಗೆ ಮ್ಯಾಚ್ ಆಗಲಿ ಅಂತ ಹೇಳಿ ಸ್ವಲ್ಪ ಲೈಟಾಗಿ ಅದನ್ನು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಬ್ರಷಲ್ಲಿ ಅಷ್ಟೊಂದು ಕಂಫರ್ಟಬಲ್ ಅನಿಸ್ಲಿಲ್ಲ ಹಾಕುವಾಗ. ಏನು ಮಾಡಿದೆ, ಕೈಯಿಂದನೇ ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡಿಕೊಂಡೆ. ಆಲ್ಮೋಸ್ಟ್ ನಾನು ಯಾವಾಗಲೂ ಅಪ್ಲೈ ಮಾಡುವಾಗ ಕೈಯಿಂದನೇ ಅಪ್ಲೈ ಮಾಡ್ಕೋತಾ ಇರ್ತೀನಿ. ಕೆಲವೊಂದು ಸಲ ಬ್ರಷಲ್ಲಿ ಮಾಡಿದ್ರೆ ನಮ್ಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸೋದಿಲ್ಲ. ಹಾಗಾಗಿ ಕೈಯಲ್ಲೇ ನೀಟಾಗಿ ಬರುತ್ತೆ ಅಂತೇಳಿ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೋತಾ ಇರ್ತೀನಿ. ಇನ್ನು ಇಷ್ಟೆಲ್ಲ makeup ಆದಮೇಲೆ ಲಾಸ್ಟಲ್ಲಿ ಕಾಜಲ್ ಹಾಕೊಳ್ಳೋಣ ಅಂತ ಹೇಳಿ ನಾನು ಈ ಕಾಜಲ್ನ ಹಾಕೋತಾ ಇದ್ದೀನಿ. ಎಲ್ಲ ರೆಡಿ ಆದ್ರೂ ಕಾಜಲ್ ಹಾಕೊಂಡ್ರೇ ಒಂಥರ ಅಟ್ರ್ಯಾಕ್ಷನ್ ಅನ್ಸ್ತಾ ಇರುತ್ತೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಬಟ್ ಕಾಜಲ್ ಹಾಕಿದಾಗ ಅಂದರೆ ಕಣ್ಣಿಗೆ ಕಾಡಿಗೆ ಹಾಕಿದಾಗ ಲುಕ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಕಾಜಲ್ ಕೂಡ ಹಾಕ್ತಾಯಿದ್ದೀನಿ. ಲೈಟ್ ಬೆಳಕು ಅಷ್ಟೊಂದು ಕ್ಲಿಯಾರಿಟಿ ಬಂದಿಲ್ಲ ಅನ್ಕೋತೀನಿ ಈ ವಿಡಿಯೋನ. ಬಟ್ ಔಟ್ಸೈಡ್ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಡಾರ್ಕಾಗಿ ಬಂದಿದೆ, makeup ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ನೋಡೋಣ ಔಟ್ಸೈಡ್ ಹೋದ್ಮೇಲೆ. ಇಲ್ಲಿ ಅಷ್ಟೊಂದು ಕಂಫರ್ಟೇಬಲ್ ಅನಿಸ್ತಾ ಇಲ್ಲ, ಲೈಟ್ ಬೆಳಕಲ್ಲಿ ಅದು ಕ್ಲಿಯರಿಟಿ ಕಾಣಿಸ್ತಾ ಇಲ್ಲ. ಬಟ್ ಕೆಳಗಡೆ ನನ್ನ ಸಿಸ್ಟರು ಅಂದರೆ ಡ್ರೆಸ್ಸಿಂಗ್ ಟೇಬಲ್ ಹತ್ರ ರೆಡಿ ಆಗ್ತಾಯಿದ್ಲು. ಹಾಗಾಗಿ ನಾನು ಇಲ್ಲಿ ಏನು ಡಿಸ್ಟರ್ಬೆನ್ಸ್ ಇರೋದಿಲ್ಲ ಅಂತ ಇಲ್ಲಿ ಬಂದಿದ್ದೆ. ಹೇಗೆ ಬರುತ್ತೋ ಹಾಗೆ ವಿಡಿಯೋನ ಮಾಡ್ಕೊಂಡಿದ್ದೆ. ನಾನೀಗ ಮಸ್ಕರನ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಇನ್ನೇನು ಫೈನಲ್ ಆಗಿ ಹಣೆಗೊಂದು ಹಾಕೊಂಡ್ರೆ ನಂದು makeup ಮುಗಿಯುತ್ತೆ. ಅಷ್ಟರಲ್ಲಿ ಎಲ್ಲರೂ ರೆಡಿಯಾಗಿರ್ತಾರೆ, ನಾವು ಕೂಡ ಹೊರಡೋದು. ನನ್ನ ಮಗಳು ಒಬ್ಳಿಗೆ ರೆಡಿ ಮಾಡಬೇಕು. ಈಗ ಅವಳನ್ನು ಕೂಡ ಎದ್ದೇಳಿಸಿ ರೆಡಿ ಮಾಡೋಣ. ಲಾಸ್ಟ್ ಸ್ಟಿಕ್ಕರ್ ಒಂದು ಅಪ್ಲೈ ಮಾಡಿಕೊಂಡು ಐಲೈನರ್ ಹಾಕ್ಕೊಂಡು ಇನ್ನೇನು ನನ್ನ makeup ಮುಗಿಯುತ್ತೆ, ಹೊರಡೋದು.
ಇನ್ನು ನಾನು ಯಾವಾಗ್ಲೂ ಸ್ಟಿಕ್ಕರ್ ಬಂದು ಸ್ವಲ್ಪ ಸ್ಯಾರಿ ಎಲ್ಲ ಹಾಕ್ಕೊಂಡು ಅಗಲವಾಗಿ ಇಟ್ಟಿರ್ತೀನಿ. ನೀವು ಎಷ್ಟೊಂದು ವೀಡಿಯೋದಲ್ಲಿ ನೋಡಿರ್ತೀರ, ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ತುಂಬ ಅಗಲ ಇಟ್ಟಿರ್ತೀನಿ. ಬಟ್ ಅದೇ ಡ್ರೆಸ್ಸೆಲ್ಲ ಹಾಕಿದಾಗ ತುಂಬ ಚಿಕ್ಕದಾಗಿಯೇ ಇಟ್ಕೊಂಡಿರ್ತೀನಿ. ನಾನು ಈ ಥರ ಬಾಕ್ಸಲ್ಲಿ ಸಿಗುತ್ತೆ ನೋಡಿ ಕಲರ್ ಕಲರ್ ಸ್ಟಿಕ್ಕರ್ಸು, ಅದನ್ನು ಯಾವಾಗಲೂ ಹಾಕೊಳ್ಳೋದು. ಅಂದರೆ ಸ್ಯಾರಿ ಮ್ಯಾಚಿಂಗ್ ಎಲ್ಲ ನಮ್ಗೆ ಆಲ್ಮೋಸ್ಟ್ ಅದರಲ್ಲೇ ಸಿಕ್ಬಿಡುತ್ತೆ ಅಲ್ವಾ. ಹಾಗಾಗಿ ನಾನು ಯಾವಾಗಲೂ ಎಲ್ಲಾದರೂ ಕ್ಯಾರಿ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಚಿಕ್ಕ ಬಾಕ್ಸ್ ಅಥವಾ ಒಂದು ದೊಡ್ಡದು ಎರಡು ಇಟ್ಕೊಂಡಿದ್ರೆ ಸ್ಯಾರಿ ವೇರ್ ಮಾಡಿದಾಗ ಈ ಥರ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ, ಡ್ರೆಸ್ ಹಾಕೊಂಡಾಗ ಚಿಕ್ಕ ಸೈಜಲ್ಲಿ ಆರಾಮಾಗಿ ಮ್ಯಾಚಿಂಗ್ ನಾವು ಹಾಕೋಬೋದು. ನಾನಿಲ್ಲಿ ಪಿಂಕ್ ಸ್ಯಾರಿ ಹಾಕ್ಕೊಂಡಿರೋದ್ರಿಂದ ಪಿಂಕ್ ಕಲರ್ದನ್ನು ಸ್ಟಿಕ್ಕರ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ಬ್ಲೌಸ್ ಕಲರ್ ಬ್ಲೂ ಕಲರ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಲಾಸ್ಟಲ್ಲಿ ಕೈಗೆಲ್ಲ ಸ್ವಲ್ಪ ಸೆಟಾಫಿಲ್ದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನು ಫೈನಲಾಗಿ ನನ್ನ makeup ಇಷ್ಟೇ. ಇಷ್ಟು ಮದುವೆಗೆ ಹೋಗುವಾಗ ನಾನು ಇಷ್ಟು ಮೇಕಪ್ನ ಮಾಡ್ಕೊಂಡಿರ್ತೀನಿ. ಈಗ ಏನು ನೋಡ್ತಿದ್ದೀರೋ ಇದಿಷ್ಟು ನನ್ನ ಮೇಕಪ್ಪು. ಲಾಸ್ಟಲ್ಲಿ ಇನ್ನೇನು ಪರ್ಫ್ಯೂಮ್ನ ನಾನು ಇಲ್ಲಿ ಯೂಸ್ ಮಾಡ್ತೀನಿ. ಇದು ನನ್ನ ನಾದಿನಿ USA ತಂದುಕೊಟ್ಟಿದ್ದು ಲಾಸ್ಟ್ ಇಯರು. ನಾನು Australia ಕ್ಕೆ ತೊಗೊಂಡೋಗಿರಲಿಲ್ಲ, ಇಲ್ಲೇ ಇಟ್ಬಿಟ್ಟೋಗಿದೆ. ತುಂಬಾ ಚೆನ್ನಾಗಿದೆ. ಅವ್ರಿಗೆ ತುಂಬ thanks ಕೂಡ ಹೇಳ್ತೀನಿ, ತುಂಬ ಚೆನ್ನಾಗಿರೋದನ್ನು ತಂದುಕೊಟ್ಟಿದ್ರು. ಇನ್ನು ನೋಡ್ತಾ ಇರ್ಬೋದು ಔಟ್ಸೈಡಿಂದ ಹೇಗಿದೆ ಅಂತ ಅಂದ್ಬಿಟ್ಟು ನಾವೀಗ ಹೊರಟಿದ್ದೀವಿ. ಮಕ್ಕಳು ಆಗಿರ್ಬೋದು, ನನ್ನ ಸಿಸ್ಟರ್ ಆಗಿರ್ಬೋದು, ಎಲ್ಲರೂ ರೆಡಿ ಆಗಿದ್ದಾರೆ. ಅಲ್ಲೋಗಿ ರೆಡಿ ಆಗೋಣ ಅಂತ ಹೇಳಿ ಎಲ್ಲರೂ ಸಿಂಪಲ್ಲಾಗಿ ರೆಡಿ ಆಗಿದ್ದೀವಿ. ಔಟ್ಸೈಡಿಂದ makeup ಲುಕ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ, ಹಾಯ್ ಮಾಡ್ತಾ ಇದ್ದಾಳೆ. ನಾನು ವೀಡಿಯೋದಲ್ಲಿ ಮಾತಾಡು ಅಂದರೆ ಮಾತಾಡಲ್ಲ, ಬಟ್ ಬೇರೆ ಟೈಮಲ್ಲಿ ಮಾತಾಡ್ತಾ ಇರ್ತಾಳೆ. ಆಲ್ಮೋಸ್ಟ್ ನಾವು ಮನೆ ಬಿಟ್ಟಾಗ 7 o'clock ಆಗಿತ್ತು. ಇನ್ನು ಇದು ನಮ್ಮ ಸೆಂಟ್ ಫಿಲೋಮಿನಾ ಮೈಸೂರಲ್ಲಿರೋ ಅಂಥ ಚರ್ಚ್ನ ಈಗ ನೀವು ನೋಡ್ತಾ ಇದ್ದೀರಾ. ಬನ್ನಿ ಹಾಗಿದ್ರೆ ಬ್ಯಾಂಗ್ಳೂರ್ಗೆ ಹೋಗೋಣ, ಹೇಗಿರುತ್ತೆ ನನ್ನ cousin engagement ಅನ್ನೋದನ್ನೆಲ್ಲ ಈ ವ್ಲಾಗಲ್ಲಿ ತೋರಿಸ್ತೀನಿ. ಯಾರು ಏನು ಎಲ್ಲನೂ ಕೂಡ ನೋಡ್ಕೊಂಡು ಬರೋಣ.
ನಮ್ ನೋಡ್ಕೊಂಡಿಡು.
ಮಮ್ಮಿ, ಇದು ಕಾರು ಪೆಟ್ರೋಲ್ ಹಾಕಿದ್ರೆ ಹೋಗಲ್ವಾ?
ಇಲ್ಲ ಚಿನ್ನು, ಪೆಟ್ರೋಲ್ ಹಾಕಿದ್ರೇನೆ ಕಾರ್ ಹೋಗೋದು. ನಾವ್ ಹೆಂಗೆ ಊಟ ಎಲ್ಲ ಮಾಡ್ತೀವಿ ಹಂಗೆ ಕಾರ್ಗೆ ಬಸ್ಗೆ ಎಲ್ಲ ಪೆಟ್ರೋಲ್ ಹಾಕ್ಬೇಕು, ಅವಾಗ ಕಾರ್ ಹೋಗೋದು. ಓಕೆನಾ?
ಇನ್ನು ಶ್ರೀರಂಗಪಟ್ಟಣ ಬಿಡ್ತಾ ಇದ್ದಂಗೆ ಗ್ರೀನರಿ ಅಂತೂ ನೋಡ್ತಾ ಇರ್ಬೋದು. ನೇಚರ್ನ ನೋಡೋದಕ್ಕೇ ಒಂದು ಬ್ಯೂಟಿಫುಲ್ ಅಂತ ಅನಿಸುತ್ತೆ ಅಲ್ವಾ ಎಲ್ಲರಿಗೂ ಅಷ್ಟೇ.
ಕಣ್ಣಿಗೂ ಕೂಡ ಬೆಳಗ್ಗೆ ಬೆಳಗ್ಗೆನೆ ತಂಪಾಗಿತ್ತು. ಆ ಗ್ರೀನರಿ ಅಂತೂ ನೋಡ್ತಾ ಇರಬೇಕು. ವಾತಾವರಣ ಕೂಡ ಬೆಳಗ್ಗೆ ಆಗಿರೋದ್ರಿಂದ ಇನ್ನೂ ಬಿಸಿಲು ಇರಲಿಲ್ಲ ಅಲ್ವಾ, ತಣ್ಣನೆ ಗಾಳಿ, ಸೂಪರಾಗಿತ್ತು ವೆದರು ಅಂತ ಅನಿಸ್ತಿತ್ತು. ಹೋಗ್ತಾ ಹೋಗ್ತಾ ಅಂದರೆ ಬ್ಯಾಂಗ್ಳೂರು ರೀಚ್ ಆಗ್ತಾ ಇದ್ದಂಗೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅಲ್ವಾ, ಅಲ್ಲಿ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ ಬ್ಯಾಂಗ್ಳೂರು ಟ್ರಾಫಿಕ್ ನೋಡ್ತಾ ಇದ್ದಂಗೆ. ಬಟ್ ಈಗ ನಾವು ಹೈವೇಲಿ ಹೋಗ್ತಾ ಇರೋದ್ರಿಂದ ಅಷ್ಟೇನು ಗೊತ್ತಾಗ್ತಾ ಇಲ್ಲ. ಹಾಗೆ ನಾವು ಬ್ಯಾಂಗ್ಳೂರು ರೀಚ್ ಆಗ್ತಾ ಇದ್ದಂಗೆ ಒಟ್ಟುವೆ ಹಶ್ವಾಗ್ತಿತ್ತು ಅಂತ ಇಲ್ಲಿ ಬ್ರಾಹ್ಮಿನ್ಸ್ ತಿಂಡಿ ಹೋಟೆಲ್ ಅಂತ ಇತ್ತು, ಅಲ್ಲಿಗೆ ಬಂದಿದ್ವಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ನಾವಿನ್ನೂ ಹೋಗೋದಕ್ಕೆ ಸ್ವಲ್ಪ ದೂರ ಆಗುತ್ತೆ ಈ ಟ್ರಾಫಿಕಲ್ಲಿ ಅಂತ ಹೇಳಿ ನಾವು ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಬ್ರೇಕ್ಫಾಸ್ಟ್ಗೆ ಅಂದಿದ ತಕ್ಷಣ ಬೆಳಗ್ಗೆನೇ ಇಡ್ಲಿ ದೋಸೆ ಈ ಥರದ್ದೇ ನೆನಪಾಗುತ್ತಲ್ವ, ನಾವು ಮಸಾಲೆ ದೋಸೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಟ್ರಾಫಿಕಲ್ಲಿ ನಾವು ಛತ್ರ ರೀಚ್ ಆಗೋಕ್ಕೆ ಇನ್ನೂ ಸ್ವಲ್ಪ ಹೊತ್ತಾಗುತ್ತೆ. ಅಲ್ಲಿ ತನಕ ಹೊಟ್ಟೆ ಹಶ್ವು ಅನಿಸ್ತಿತ್ತು. ಅದಕ್ಕೆ ಇಲ್ಲಿ ತುಂಬ ಟೇಸ್ಟಾಗಿ ಕೂಡ ಇರುತ್ತೆ, ಹಾಗಾಗಿ ಇಲ್ಲಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಇಲ್ಲಿ ಮಸಾಲೆ ದೋಸೆ, ಕೆಲವರು ಇಡ್ಲಿ ತಿನ್ನೋರು ಇಡ್ಲಿ, ಹಾಗೆ ವಡೆ ಎಲ್ಲನೂ ತೊಗೊಂಡಿದ್ವಿ. ನಮ್ದು ಎಲ್ಲ ಊಟ ಮುಗಿಸ್ಕೊಂಡು ಲಾಸ್ಟಲ್ಲಿ ನನ್ನ ಮಗಳು ಐಸ್ ಕ್ರೀಮ್ ಕೇಳಿದ್ಲು ಅಂತ ಹೇಳಿ ಕೊಡಿಸಿದ್ವಿ. ಇನ್ನು ಛತ್ರಕ್ಕೆ ಬಂದಮೇಲೆ ನಾನು ಸ್ಯಾರಿನ ವೇರ್ ಮಾಡಿದ್ದು ಲಾಸ್ಟಲ್ಲಿ, ಇನ್ನೇನು ಮನೆಗೆ ಹೊರಡೋ ಟೈಮಲ್ಲಿ ನಾನೊಂದು ಇದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದು ಸಿಂಗಲ್ಲಾಗಿ. ಯಾಕೆ ಅಂದರೆ ಅಲ್ಲಿ ಹೋಗಿದ ತಕ್ಷಣ ಎಲ್ಲರೂ ಇದ್ರಲ್ವ, ಅಲ್ಲಿ ಮಾತಾಡ್ಕೊಂಡು ಕೂತ್ಕೊಬಿಟ್ಟಿದ್ವಿ, ಅಷ್ಟೊಂದು ವೀಡಿಯೋ ಎಲ್ಲ ತೊಗೊಳಕ್ಕಾಗಿಲ್ಲ. ಇದು ನನ್ನ ಕಸಿನ್ ನೋಡ್ತಾ ಇರ್ಬೋದು, ಅಂದರೆ ಅತ್ತೆ ಮಗಳು, ಇವ್ರದ್ದು engagement. ನಾವು ಹೋಗೋಷ್ಟರಲ್ಲಿ ಅರ್ಥಶಾಸ್ತ್ರ ಎಲ್ಲ ನಡೀತಾ ಇತ್ತು ಆಲ್ರೆಡಿ, ಅಂದರೆ ಸ್ವಲ್ಪ ಬೇಗನೆ ಮಾಡ್ತಾಯಿದ್ರು. ನನ್ನ ಮಗಳು ಕೂಡ ಇಲ್ಲಿ ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ನಾನು ಅಷ್ಟೊಂದು ವೀಡಿಯೋ ಎಲ್ಲ ಮಾಡೋಕ್ಕೆ ಆಗಲಿಲ್ಲ, ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರಲ್ವ, ಹಾಗಾಗಿ ನಾನು ಲಾಸ್ಟಲ್ಲಿ ಸ್ವಲ್ಪ ವೀಡಿಯೋದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದನ್ನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಎಷ್ಟು ಆಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೆ, ಅದನ್ನು ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಹುಡುಗನ ಮನೆಯವರು ತಂದುಕೊಟ್ಟಿದ್ದ ಸ್ಯಾರಿನ ಇಲ್ಲಿ ನಂದು ಕಸಿನ್ ವೇರ್ ಮಾಡಿರೋ ಅಂಥದ್ದು. ತುಂಬ ಬ್ಯೂಟಿಫುಲ್ ಸ್ಯಾರಿ, ಎರಡು ಸ್ಯಾರಿನೂ ತುಂಬ ಚೆನ್ನಾಗಿತ್ತು. ಫಸ್ಟ್ ನೋಡಿದಂಥ ಗ್ರೀನ್ ಕಲರ್ ಆಗಿರ್ಬೋದು, ಈಗ ಹಾಕಿರೋವಂಥ ಮೆರೂನ್ ಕಲರ್ ಸ್ಯಾರಿ ಆಗಿರ್ಬೋದು, ಎರಡೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಬ್ರಿಗೂ ಕೂಡ ತುಂಬ ಒಳ್ಳೆಯದಾಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಬ್ಯೂಟಿಫುಲ್ ಪೇರ್ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಜೋಡಿ ಕೂಡ. ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು ಇದೊಂದು ವ್ಲಾಗ್? ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ಹೊಸ ಜೋಡಿಗಳಿಗೆ ಒಳ್ಳೆಯದಾಗಲಿ ಅಂತ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ. ಇನ್ನೇನು ನಮ್ಮದು ಊಟ ಕೂಡ ಮುಗಿದಿತ್ತು.
ಲಾಸ್ಟಲ್ಲಿ ಒಂದು ಅಮ್ಮನ ಜೊತೆ ಕ್ಲಿಪ್ಪಿಂಗ್ಸ್ನ ಕೂಡ ತೊಗೊಂಡು, ಹುಡುಗಿ ಮತ್ತು ಹುಡುಗ ಜೊತೆ ಫೋಟೋಸ್ ವೀಡಿಯೋ ಅದನ್ನು ಕೂಡ ಎಲ್ಲ ಲಾಸ್ಟಲ್ಲಿ ಎಲ್ಲರೂ ಖಾಲಿ ಆದಮೇಲೆ ನಾವೊಂದಷ್ಟು ಫೋಟೋ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಈ ಮೆಮೊರೀಸ್ ಎಲ್ಲ ನನಗೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ ಅಂತ ಅನಿಸ್ತು. ಹಾಗಾಗಿ ನಾನು ಇದೊಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗಳಂತೂ ಇನ್ನೂ ಛತ್ರ ಖಾಲಿ ಆಗಿದ್ಮೇಲೆ ಛತ್ರ ಎಲ್ಲ ಅವಳದೇ ಆಗಿತ್ತು. ಫುಲ್ ಛತ್ರದಲ್ಲಿ ಆಟ ಆಡಿಕೊಂಡು ತುಂಬ ಎಂಜಾಯ್ ಮಾಡ್ತಾ ಇದ್ಲು. ಓಕೆ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ see you soon. Thank you for watching.